ನಾನು ಫೈನಲಿ ಮನೆಗೆ ರೀಚ್ ಆದೆ ನೋಡಿ. ಸೊ ನನ್ನನ್ನು welcome ಮಾಡಲಿಕ್ಕೆ ಇವಳು ಬಂದಿದ್ದಾಳೆ. ಹ್ಞೂ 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 ಮುಚ್ಚು ಕೊಂಕುನಿ ಜಲಿ. ಎಲ್ಲ ಹೇಳ್ತಾರೆ ಕಣ್ಣು ಮುಚ್ಚಿ ಬೆಕ್ಕು ಹಾಲು ಕುಡಿತದೆ ಅಂತ. ನನ್ನ ಬೆಕ್ಕುಗಳು ಕಣ್ಣು ಓಪನ್ ಮಾಡಿಯೇ ಕುಡಿತದೆ ಅಪ್ಪ. ನೋಡಿ, ಇವನ್ ಸಹ ಹಾಗೆ ಕಣ್ಣು ಓಪನ್ ಮಾಡಿಯೇ ಹಾಲು ಕುಡಿತಾ ಇದ್ದಾನೆ. ಅಲ್ಲ ಬೆಳ್ಳುಳ್ಳಿ ಮುರ್ರ್. ಒಂದು ವಾರ ಮೊದಲು ಕಾರ್ನ್ ತಂದಿದ್ದೆ. ಸೊ ಇದು ನೋಡಿ, ಸ್ವೀಟ್ ಕಾರ್ನ್. ಆ್ಯಕ್ಚುಲಿ ಇದು ಫುಲ್ ಇತ್ತು, ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಿಂದ ಈಗ ತೆಗೆದು. Hello guys, good evening, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೀನಿ. ನಾನೀಗ ಸ್ಕೂಲ್ ಮುಗಿಸಿ ಮನೆಗೆ ಹೋಗ್ತಾ ಇದ್ದೇನೆ. ನಾನು ಪ್ರತಿದಿನ ನಂತರಲ್ಲಿ ಇಳಿದು ನಡ್ಕೊಂಡು ಬರೋದು. ಸೊ ನಡ್ಕೊಂಡು ಬರುವಾಗ ನಂಗೊಂದು ಬಿಲ್ಡಿಂಗ್ ಕಾಣಲಿಕ್ಕೆ ಸಿಗ್ತದೆ. ಸೊ ನಾನೀಗ ಇವತ್ತು ನಿಮ್ಗೆ ತೋರಿಸ್ತೇನೆ ನೋಡಿ. ನೋಡಿದರೆ ಅಂದ್ಕೊಳ್ತೇನೆ, ಅದರಲ್ಲಿ ಸರಿ ಸುಮಾರು 54 ಫ್ಲೋರ್ ಉಂಟು. ಸೊ ಹೀಗೆ ನಡ್ಕೊಂಡು ಹೋಗುವಾಗ ಕಾಣಿಸ್ತದೆ ನೋಡಿ, ಎಷ್ಟು ಎತ್ತರದ ಬಿಲ್ಡಿಂಗ್ ನೋಡಿ. ಸೊ ಇನ್ನೂ ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾನೇ ಉಂಟು. ನಾನು 4 ಇಯರ್ಸಿಂದ ನೋಡ್ತಾ ಇದ್ದೇನೆ. ಎವ್ರಿ ಡೇ ನಾನು ಇಲ್ಲಿಂದ ನಡ್ಕೊಂಡು ಹೋಗಬೇಕು. It means wrong ಸೈಡಲ್ಲೇ ನಡ್ಕೊಂಡು ಹೋಗಬೇಕು. ರೋಡಿಂದ ಆಚೆ ಬದಿಯಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ನಮ್ಮ ಮನೆ ಹತ್ರ ಅಲ್ಲಿ ಕರ್ವ್ ಇಲ್ಲ ಕಟ್ಟಾಗಿ ಆ ಕಡೆ ಹೋಗಲಿಕ್ಕೆ. ಹಾಗಾಗಿ ನಾನು ಇದೇ ರಸ್ತೆಯಲ್ಲಿ ನಡ್ಕೊಂಡು ಹೋಗಬೇಕು. ಅಥವಾ ಬೇರೆ ರಸ್ತೆ ಉಂಟು ಹೋಗಲಿಕ್ಕೆ, ಅದರಲ್ಲೆಲ್ಲ ನೀರು ಬರ್ತದೆ, ನೀರಿನ ಚರಂಡಿ ಉಂಟು, ಗಾಜಿನ ಬಾಟಲ್ಗಳಿರ್ತದೆ, ಹಾಗಾಗಿ ಕಾಲಿಗೆಲ್ಲ ಗಾಯ ಆಗ್ತದೆ. ಸೊ ನಾನು ಇದೇ ರಸ್ತೆಯನ್ನು ಅವಲಂಬಿಸಬೇಕಾಗ್ತದೆ. ಸೊ ಆದಷ್ಟು ಜಾಗ್ರತೆಯಿಂದ ಪ್ರತಿದಿನ ಹೋಗಿ ಬರೋದು. ನಾನು ಫೈನಲಿ ಮನೆಗೆ ರೀಚ್ ಆದೆ ನೋಡಿ. ಸೊ ನನ್ನನ್ನು welcome ಮಾಡಲಿಕ್ಕೆ ಇವಳು ಬಂದಿದ್ದಾಳೆ. ಹ್ಞೂ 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 ಹ್ಞೂ. ಹಾಯ್ ಉಣ್ಣಿಜಲಿ ಕಾಂಕ.
ಆಯ್ ಕಾಯ್ಜಲ್ಲೇ ಲುಬಮ್ಮ ಏ ಆ ಮೊಚ್ಚು ಕೊಂಕುನಿ ಜಲಿ. ಹ್ಞೂ, ಎಷ್ಟು ತುಂಬ ಶನಿಯ. ನನ್ನ ಮನೆಗೆ ರೀಚ್ ಆದೆ ನೋಡಿ. ಇಲ್ಲಿ ನನ್ನನ್ನು welcome ಮಾಡಲಿಕ್ಕೆ ಯಾರು ಕೂತಿದ್ದಾರೆ ಅಂತ. ಮುರ್ರ್. ನಿಮಗೆ ಬೇಸಿಗೆ ಕಾಲದಲ್ಲಿ ತೋರಿಸಿದ್ದೆ, ನಮ್ಮ ಮನೆಯಲ್ಲಿ ಈ ಮರದಲ್ಲಿ ಹಲಸಿನ ಹಣ್ಣು ಉಂಟು ಅಂತ. ನೋಡಿ, ಇಲ್ಲೆಲ್ಲ ಹಾಗೇ ಉಂಟು, ತುಂಬ ಉಂಟು. ಆದರೆ ಇನ್ನು ಹಣ್ಣಾಗಬೇಕಷ್ಟೆ. ನಿನ್ನೆ ಒಂದು ಹಣ್ಣಾಗಿತ್ತು. ನಿನ್ನೆ ರಾತ್ರಿಗೆ ದೋಸೆ ಮಾಡಿದ್ವಿ. ಸೊ ಇನ್ನು ಹಣ್ಣಾಗಿ ಬಿದ್ದ ಮೇಲೆ ಒಂದೊಂದರದೇ ದೋಸೆ, ತಿಂಡಿ, ಇಡ್ಲಿ ಎಲ್ಲ ಮಾಡೋದು. ಅಲ್ಲೆಲ್ಲ ಉಂಟು ನೋಡಿ.
ಜಗಳ ಗಂಟಿ.
ಯಾರು, ನಾನಾ ನೀವಾ?
ನೀನೇ.
ಈಗ ಮನೆಗೆ ಬಂದು ರೀಚ್ ಆಗಿ ಆಯಿತು. ಇಲ್ಲಿ ನೋಡಿ, ಮಾಮಿ ಈ ಗೆಣಸಿನ ಪೋಡಿಯನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಮಸಾಲೆಯನ್ನು ಹಾಕಿದ್ದಾರೆ. ಇಲ್ಲಿ ನೋಡಿ. ಕಾಯ್ತೆ ಮುರ್ರ್ ಮುರ್ರ್ ಮುರ್ರ್.
ಪೇಟೆಗೆ ಹೋಗಿ ಇದು ಮಾಡಿ ತರಬೇಕು ನಿನಗೆ. ಬಳೆ ಎಲ್ಲ ಹೋಯಿತು. ಬಳೆ.
ಎಲ್ಲಿ ಹೋಯ್ತು? ಕಟ್.
ಇಷ್ಟೇ ಇರೋದು ಬಳೆ.
ಹಾಂ, ನಾನು ಸ್ಕೂಲಿಂದ ಬಂದ ಹಾಗೆ ಪ್ರತಿದಿನ ಈ ಎರಡು ಬೆಕ್ಕು ಮರಿಗಳಿಗೆ ಹಾಲು ಹಾಕ್ತೇನೆ. ಸೊ ಹಾಲಂದರೆ ಅಮೂಲ್ಯ ಮಿಲ್ಕ್ ಪೌಡರ್ ಅಂತಂದಿಟ್ಟು ಹಾಕೋದು. Because ಮನೆಯ ಹಾಲು ಚಾಕ್ಕೆ ಮಾತ್ರ ನಾವು ಬಳಸೋದು, ಅದನ್ನು ಇವುಗಳು ಕುಡಿಯುವುದಿಲ್ಲ. ಇಲ್ಲುಂಟು ನೋಡಿ ಹಾಲಿನ ಪೌಡ್ರು. ಇದನ್ನು ಹೀಗೆ ಹಾಕಿ ಸ್ವಲ್ಪ ನೀರು ಹಾಕ್ತೇನೆ.
ಅದು ಒಂದು ವಿಶೇಷ.
ಮುರ್ರ್ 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 ಬೆಳ್ಳುಳ್ಳಿ ಮುರ್ರ್ ಮುರ್ರ್. ಬೇಗ ಕೊದು ಕೊತ್ತೆ. ಒಬ್ಬ ಅಲ್ಲಿ, ಒಬ್ಬ ಇಲ್ಲಿ. ಇಲ್ಲಿ ಯಾರು ಬರ್ತೀರಿ?
ಎಲ್ಲ ಹೇಳ್ತಾರೆ ಕಣ್ಣು ಮುಚ್ಚಿ ಬೆಕ್ಕು ಹಾಲು ಕುಡಿತದೆ ಅಂತ. ನನ್ನ ಬೆಕ್ಕುಗಳು ಕಣ್ಣು ಓಪನ್ ಮಾಡಿಯೇ ಕುಡಿತದಪ್ಪ. ನೋಡಿ, ಇವನು ಸಹ ಹಾಗೆ ಕಣ್ಣು ಓಪನ್ ಮಾಡಿಯೇ ಹಾಲು ಕುಡಿತಾ ಇದ್ದಾನೆ. ಅಲ್ಲ ಬೆಳ್ಳುಳ್ಳಿ ಮುರ್ರ್.
ते तापले त्याला गटाला ते जन होगल्या म्हटलं तर कसं.
ಒಂದು ವಾರ ಮೊದಲು ಕಾರ್ನ್ ತಂದಿದ್ದೆ. ಸೊ ಇದು ನೋಡಿ, ಸ್ವೀಟ್ ಕಾರ್ನ್. ಆ್ಯಕ್ಚುಲಿ ಇದು ಫುಲ್ ಇತ್ತು, ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಿಂದ ಈಗ ತೆಗೆದು ವಾಶ್ ಮಾಡಿ ತಂದು ಬಡಿಸಿ ಆಯಿತು. ಸೊ ಇದನ್ನೀಗ ಬೇಯಿಸ್ಲಿಕ್ಕುಂಟು. ನಾನೀಗ ಈ ಥರ ಒಲೆಯ ಮೇಲೆ ಇದನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ನಾನು ಬೇಯಿಸ್ಲಿಕ್ಕಿಟ್ಟ ಕಾರ್ನ್ ಆಲ್ಮೋಸ್ಟ್ ಬೆಂದಾಯಿತು ನೋಡಿ, ಇಲ್ಲಿ ಬೆಂದು ರೆಡಿಯಾಗಿದೆ. ಸೊ ಇದನ್ನೀಗ ನಾನು ಒಂದು ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡಲಿಕ್ಕುಂಟು. ನನ್ನ ಮಾಮಿ ತುಪ್ಪ ಮಾಡಲಿಕ್ಕೆ ಅಂತ ಹೇಳಿ ಬೆಣ್ಣೆಯನ್ನು ತೆಗೆದಿಟ್ಟಿರ್ತಾರೆ. ಸೊ ನಾನು ಇದರಿಂದ ಈಗ ತುಪ್ಪಕ್ಕೆ ಕದೀತಾ ಇದ್ದೇನೆ ನೋಡಿ. ಇಲ್ಲಿಗ ನಾನು ಎಲ್ಲವನ್ನು ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಸೊ ಬೇಯಿಸಿದ ಕಾರ್ನನ್ನು ತುಪ್ಪಕ್ಕೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಇವತ್ತು ನಮ್ಮದು ಬಟರ್ ಕಾರ್ನ್.
ಇಲ್ಲಿಗ ಕಾರ್ನ್ ಸ್ವಲ್ಪ ಫ್ರೈ ಆಗ್ತಾ ಉಂಟು. ಸೊ ನಾನು ಅದಕ್ಕೆ ಈಗ ಇದು ನಮ್ಮ ಮನೆಯಲ್ಲಿ ತಂದಂತಹ ಪೆಪ್ಪರ್ ಇದು ಪೌಡ್ರ್. ಸೊ ಇದನ್ನ ಈಗ ಸ್ವಲ್ಪ ಸ್ಪ್ರಿಂಕಲ್ ಮಾಡಬೇಕು. ಸ್ಪ್ರಿಂಕಲ್ ಮಾಡಿ ಈ ಥರ ಮಾಡಿ ಸರ್ವ್ ಮಾಡೋದು. ಸೊ ಇವತ್ತಿದು ನಮ್ಮದು ಬಟರ್ ಪೆಪ್ಪರ್ ಕಾರ್ನ್ ರೆಡಿ ಆಯಿತು. ಇದು ನಮ್ಮದೇ ಮನೆಯ ಪ್ಲ್ಯಾಂಟಲ್ಲಿ ಆದಂತಹ ಬದನೆ ಮತ್ತು ಬೆಂಡೆಕಾಯಿ. ಸೊ ಇದನ್ನು ಇವತ್ತೊಂದು ಪಲ್ಯ ಮಾಡು ಹೇಳಿದರು ಮಾಮಿ. ಹಾಗೆ ಇಲ್ಲಿ ಪಲ್ಯ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಮನೆಯಲ್ಲಾದಂತಹ ಬೆಂಡೆಕಾಯಿಯ ಪಲ್ಯವನ್ನು ಮಾಡಲಿಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಒಂದು ಎರಡು ಮೆಣಸು ಕಟ್ ಮಾಡಿದ್ದೇನೆ, ಒಂದು ಆನಿಯನ್, ಆಮೇಲೆ ಬೆಂಡೆಕಾಯಿಯನ್ನು ಸ್ಲೈಸ್ ಆಗಿ ಕಟ್ ಮಾಡಿದ್ದೇನೆ. ಆಮೇಲೆ ಇಲ್ಲಿ ಮನೆಯಲ್ಲಾದಂತಹ ಬದನೆ ಉಂಟು ಇದು. ಹಾಗೆ ಇದರ ಜೊತೆ ಟೇಸ್ಟಿಗೊಂದು ಸಣ್ಣ ಆಲೂಗೆಡ್ಡೆಯನ್ನು ಸಹ ಕಟ್ ಮಾಡಿಕೊಂಡಿದ್ದೇನೆ. ಸೊ ಇದನ್ನೆಲ್ಲ ಹಾಕಿ ಒಂದು ಸಿಂಪಲ್ ಆದಂತಹ ಪಲ್ಯವನ್ನು ಮಾಡ್ತೇನೆ ಇವತ್ತು. ಸ್ಟವ್ ಮೇಲೆ ನಾನಿಲ್ಲಿ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕ್ತಾ ಇದ್ದೇನೆ. ಈಗ ಆಯಿಲ್ ಆಲ್ಮೋಸ್ಟ್ ಬಿಸಿಯಾಗಲಿಕ್ಕಾಯಿತು. ನಾನು ಈ ಪಾತ್ರೆಯನ್ನು ಆವಾಗಲೇ ಇಟ್ಟಿದ್ದೆ ಬಿಸಿಗೆ. ಇಲ್ಲಿಗ ನಾನು ಸಾಸಿವೆ ಕಾಳನ್ನು ತಗೊಂಡಿದ್ದೇನೆ. ಸಾಸಿವೆ ಕಾಳನ್ನು ಹಾಕೊಳ್ತಾ ಇದ್ದೇನೆ. ಇಲ್ಲಿ ಸಾಸಿವೆ ಕಾಳು ಒಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನೀಗ 4 ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಉದ್ದಿನ ಬೇಳೆ ನಂತರದಲ್ಲಿ ಕಟ್ ಮಾಡಿಟ್ಟಂತಹ ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ. ಇಲ್ಲಿ ಆನಿಯನ್ ಫ್ರೈ ಆಗಿ ಆಯಿತು. ಸೊ ಮೆಣಸು ಹಾಕ್ಕೊಂಡಿದ್ನಲ್ವ, ಸೊ ಮೆಣಸಿನ ನಂತರದಲ್ಲಿ ಇಲ್ಲಿ ಆನಿಯನನ್ನು ಹಾಕ್ಕೊಂಡೆ. ಆನಿಯನನ್ನು ಫ್ರೈ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಇಲ್ಲಿ ಆನಿಯನ್ ಚೆಂದಾಗಿ ಫ್ರೈ ಆಗಿದೆ. ಬ್ರೌನ್ ಕಲರಿಗೆ ಟರ್ನ್ ಆಗುವಾಗ ನಾನಿಲ್ಲಿ ಬೆಂಡೆಕಾಯಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಬೆಂಡೆಕಾಯಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು, ಇಲ್ಲದಿದ್ದರೆ ಅದರ ಲೋಳೆ ಬಿಡ್ತದೆ. ಹಾಗಾಗಿ ಇಲ್ಲಿ ಆಯಿಲಲ್ಲೇ ನಾನು ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಬೆಂಡೆಕಾಯನ್ನು ಹಾಕಿದ ನಂತರದಲ್ಲಿ ಕಟ್ ಮಾಡಿಟ್ಟಂತಹ ಆಲೂಗೆಡ್ಡೆಯನ್ನು ಸಹ ಇದಕ್ಕೆ ಮಿಕ್ಸ್ ಮಾಡಿಕೊಂಡಿದ್ದೇನೆ. ನೆಕ್ಸ್ಟ್ ಇನ್ನು ಇಲ್ಲಿ ಬದನೆ ಹಾಕಿಟ್ಟಿದ್ದೇನಲ್ವ ನೀರಲ್ಲಿ, ಸೊ ಈ ಬದನೆಯನ್ನು ಕೂಡ ಪಲ್ಯಕ್ಕೆ ಸೇರಿಸ್ಕೊಳ್ತೇನೆ. ಇಲ್ಲಿ ನಾನು ಪಲ್ಯಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ನಾನೀಗಿಲ್ಲಿ ಪಲ್ಯವನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ.